ಆ ಯಶಸ್ಸು ಎನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬೇಕು. ಆದರೆ ಅದನ್ನು ಯಾವ ರೀತಿ ತಗೋಬೇಕು? ಗೊಂದಲಗಳು, ಅನುಮಾನಗಳು ಎಲ್ಲವೂ ಸೃಷ್ಟಿಯಾಗುತ್ತೆ. ಅಂತಹ ಗೊಂದಲಗಳಿಗೆ ಮಧುರ ಅಂದರೆ ಸಿಹಿಯಾಗಿರಬೇಕು. ಇಂತಹ ಹಾರ್ಡ್ ವರ್ಕ್ ಕೆಲಸ ಮಾಡುವ ಸಂದರ್ಭದಲ್ಲಿ ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಒಂದು ರೀತಿಯಾದ ಒಂದು ಸ್ವಲ್ಪ ಬದಲಾವಣೆ. ಯಶಸ್ಸಿಗೆ ಮೂರು ರೀತಿಯಾದ ಚಾಣಕ್ಯನ ನೀತಿಗಳನ್ನು ನಾವು ಅನುಸರಿಸಿದಾಗ ನಮ್ಮ ಯಶಸ್ಸು ಎನ್ನುವಂಥದ್ದು ನಮ್ಮ ಬಾಗಿಲಿಗೆ ನಮಗೆ ಒಲಿದು ಬರುವಂಥದ್ದರಲ್ಲಿ ಅನುಮಾನವೇ ಇಲ್ಲ. ಆ ಯಶಸ್ಸು ಎನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬೇಕು. ಆದರೆ ಅದನ್ನು ಯಾವ ರೀತಿ ತಗೋಬೇಕು, ಯಾವ ರೂಪುರೇಷೆಗಳನ್ನು ನಾವು ಅಳವಡಿಸಿಕೊಂಡಾಗ ನಮಗೆ ಅದು ಒಲಿದು ಬರುತ್ತೆ ಅನ್ನುವಂಥದ್ದು ನಮಗೆ ಗೊತ್ತಿರಬೇಕು. ಗೊತ್ತಿಲ್ಲದೆ ಇರುವುದರಿಂದ ಎಷ್ಟೋ ರೀತಿಯಾದ ಗೊಂದಲಗಳು, ಅನುಮಾನಗಳು ಎಲ್ಲವೂ ಸೃಷ್ಟಿಯಾಗುತ್ತೆ. ಅಂತಹ ಗೊಂದಲಗಳಿಗೆ ಇಂದು ತೆರೆ ಎಳೆಯೋಣ. ಮೊಟ್ಟ ಮೊದಲನೆಯದಾಗಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಎನ್ನುವಂಥ ನಾಡ್ನುಡಿ ರೀತಿಯಲ್ಲಿ ನಾವು ಇರಬೇಕಾಗುತ್ತೆ. ಅಂದರೆ ಇಲ್ಲಿ ಮಧುರವಾಗಿ ಮಾತನಾಡುವಂತಹ ಕಲೆಯನ್ನು ನಾವು ಕಲಿಬೇಕಾಗುತ್ತೆ. ಮತ್ತು ಇಲ್ಲಿ ಎಲ್ಲೋ ಒಂದು ಜಾಗಕ್ಕೆ ಹೋಗಿ ಕೋರ್ಸ್ ಕಲಿಯುವಂಥದ್ದು ಅಲ್ಲ. ಇಲ್ಲಿ ನಮ್ಮ ಜೀವನದಲ್ಲಿ ನಾವು ಬದಲಾವಣೆಗಳನ್ನು ಕಾಣಬೇಕು. ಲೈಫ್ ಸ್ಟೈಲ್ ಚೇಂಜಸ್ ಅಂತ ನಾವೇನು ಕರಿತೀವಲ್ಲ, ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೋಬೇಕಾಗತ್ತೆ. ಮಾತು ಎನ್ನುವಂಥದ್ದು ಅಷ್ಟೊಂದು ಮಹತ್ವಪೂರ್ಣ. ಮಾತುಗಳು ಎನ್ನುವಂಥದ್ದು ಅತಿಯಾದರೆ ಕಷ್ಟ. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು ಅನ್ನುವ ರೀತಿ ಆಗಬಾರ್ದು. ಮತ್ತೆ ಮಧುರ ಅಂದರೆ ಸಿಹಿಯಾಗಿರಬೇಕು. ನೀವು ಒಂದು ಯಾವುದೇ ವ್ಯವಹಾರ ಮಾಡಿ ನಗು ಮುಖದಿಂದ ನೀವು ಮಾತನಾಡಿದಾಗ ಮತ್ತೆ ನಿಮ್ಮ ಹತ್ರ ಕಸ್ಟಮರ್ಸ್ ನಿಮ್ಮ ಹತ್ರ ಹುಡ್ಕೊಂಬರ್ತಾರೆ.
ಎಷ್ಟು ನ ನೈಜವಾಗಿ ಮಾತಾಡ್ತಾನಪ್ಪ ಆ ವ್ಯಕ್ತಿ, ಆ ವ್ಯಕ್ತಿ ನೋಡೋದಕ್ಕಾಗಿ ಬರುವಂಥದ್ದಾಗಿರ್ಬೋದು. ನೀವು ಮಾತನಾಡುವಂಥ ಒಂದು ಸಿಹಿಯಾದ ಒಂದು ಒಳ್ಳೆಯ ಶಬ್ದಗಳಿಂದ, ಒಳ್ಳೆಯ ಸತ್ವ ಮಾತುಗಳಿಂದ ನೀವು ಮಾತನಾಡಿದಾಗ ಮತ್ತೆ ಮರಳಿ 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 ನಿಮ್ಮ ಹತ್ರ ಎಷ್ಟೋ ರೀತಿಯಾದ ಗ್ರಾಹಕರು ನಿಮ್ಮಲ್ಲಿಗೆ ಬರ್ತಾರೆ. ಆಗ ಗ್ರಾಹಕರು ನಿಮ್ಮಲ್ಲಿ ಹೆಚ್ಚು ಬಂದಷ್ಟು ಬಂದಷ್ಟು ನಿಮಗೆ ಆರ್ಥಿಕವಾಗಿ ನಿಮಗೆ ವೃದ್ಧಿ ಆಗುತ್ತೆ, ಯಶಸ್ಸು ಕೂಡ ಸಾಧಿಸುವುದಕ್ಕೆ ಒಂದು ಉನ್ನತವಾದ ಒಂದು ಅಡಿಪಾಯ ಅಂತ ನಾವು ಹೇಳಬಹುದು. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನನ್ನ ಹೆಸರು ಕೆ ಎಸ್ ರಾಜುಸ್ವಾಮಿ ಅಂತ ಹೇಳಿ, ನಾನು ಶಿವಮೊಗ್ಗದಿಂದ ಬಂದಿದ್ದೇನೆ. ಗುರುಗಳ ವಿಡಿಯೋನ ನೋಡಿದೆ ನಾನು. ಕೆಲವೊಂದೆಲ್ಲ ಅದನ್ನು ಮಾಡಿದಾಗ ನನಗೆ ಅದ್ಭುತವಾದ ಇದು ಕಾಣ್ತು ನನಗೆ. ಹಾಗಾಗಿ ಗುರುಗಳ ಹತ್ರ ಡೈರೆಕ್ಟಾಗಿ ಹೋಗಿ ಪ್ರಾಕ್ಟಿಕಲ್ಲಾಗೆ ತಗೋಬೇಕು ಅಂತ ನಾನು ಇಲ್ಲಿಗೆ ಬಂದ್ಬಿಟ್ಟು ಗುರುಗಳ ಮುಖೇನ ನಾನು ಅವರ ಇದನ್ನು ತಗೊಂಡಿದ್ದೀನಿ. ಇಲ್ಲಿ ನಾನು ಹೇಳೋದಂತಂದರೆ, ನೀವು ಯೂಟ್ಯೂಬ್ ನೋಡಿ ಮಾಡೋದಕ್ಕಿಂತನೂ ಗುರುಗಳ ಹತ್ರ ಒಮ್ಮೆ ಬಂದು ಪ್ರತಿ ಮುಖೇನ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅದ್ಭುತವಾಗಿದೆ. ಇಲ್ಲಿ ಬಂದು ಆ ಎನರ್ಜಿನೇ ಬೇರೆ. ಹಾಗಾಗಿ ಎಲ್ಲರೂ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತಂದು ಎಲ್ಲರಿಗೂ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ. ಈಗ ಎರಡನೆಯದನ್ನು ನಾವು ನೋಡೋಣ. ಇಲ್ಲಿ ಕಷ್ಟದ ಕೆಲಸ, ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್ ನಾವು ಯಾವಾಗ ಮಾಡ್ತೀವಿ? ಹಾರ್ಡ್ ಅಂದರೆ ತುಂಬ ಕಷ್ಟಪಟ್ಟು ಮಾಡುವಂಥದ್ದಲ್ಲ, ಕಷ್ಟದ ಜೊತೆಯಲ್ಲಿ ಇಷ್ಟ ಎನ್ನುವಂಥದ್ದು ಇರಬೇಕು. ಆಗ ನಿಮಗೆ ಎಷ್ಟೇ ನೀವು ಎಷ್ಟೇ ಕಷ್ಟ ಬಿದ್ದರೂ ಕೂಡ, ಎಷ್ಟೇ ಕಷ್ಟ ಅನಿಸಿದರೂ ಕೂಡ ನಿಮಗೆ ಕಷ್ಟ ಆಗುವುದಿಲ್ಲ ಇಷ್ಟ ಇದ್ದಾಗ.
ಒಂದು ವೇಳೆ ಇಷ್ಟ ಇಲ್ಲ ಅಂತ ಇಟ್ಕೊಳ್ಳಿ, ಸ್ವಲ್ಪ ಹೊತ್ತು ಐದು ನಿಮಿಷ ಕೆಲಸ ಮಾಡಿದರೆ ಸಾಕು, ನಿಮಗೆ ಸುಸ್ತಾಗುವಂಥದ್ದು ಆಗುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ಇಷ್ಟ ಇಲ್ಲ ಆ ಕೆಲಸದ ಬಗ್ಗೆ. ಯಾವುದೋ ಒಂದು ಒತ್ತಾಯದಿಂದ ಯಾರೋ ಒಂದು ಹೇಳಿದರಂತೇಳಿ ಮಾಡುವಂಥದ್ದು, ಯಾರೋ ಒಂದು ಓಲೈಕೆ ಮಾಡಿ ನೀವು ಮಾಡುವಂಥದ್ದು ಆಗಿರುತ್ತೆ. ಅದಕ್ಕೆ ಆ ಥರ ಆಗಬಾರ್ದು. ಕೆಲಸ ಎನ್ನುವಂಥದ್ದು ಕಷ್ಟ ಇದ್ದರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡು ಅಂತ ಹೇಳ್ತಾರೆ. ಆದರೆ ನಾ ಹೇಳುವಂಥದ್ದು ಇಷ್ಟಪಟ್ಟು ಕೆಲಸ ಮಾಡಿ, ನಿಮಗೆ ಯಶಸ್ಸು ಸಿಗುತ್ತೆ. ನೀವು ಮಾಡುವಂಥದ್ದು ಯಾವುದೇ ಕೆಲಸ ಇರಲಿ, ಇಂಥ ಕೆಲಸ ಅಂಥ ಕೆಲಸ ಅಂತ ಇಲ್ಲ. ಇಲ್ಲಿ ನಿಮ್ಮ ಅನುಭವಕ್ಕೆ, ನಿಮ್ಮ ನಿಮ್ಮ ಜೀವನದಲ್ಲಿ ಏನೇನು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ ಅಂಥದ್ದನ್ನು ನೀವು ಗಮನಿಸಬೇಕು. ನಿಮ್ಮನ್ನು ನೀವೇ ಕೇಳ್ಕೋಬೇಕು, ನಾನು ಯಾವ ಕೆಲಸದಲ್ಲಿ ನಿಪುಣತೆ ಹೊಂದಿದ್ದೀನಿ. ಯಾರೋ ಮಾಡ್ತಾರಂತೇಳಿ ನೀವು ಮಾಡೋದಕ್ಕೆ ಹೋಗಬಾರ್ದು. ಅಲ್ಲೇ ನಾವೆಲ್ಲರೂ ಹೆಡುವುದು. ನಾವು ಮಾಡುವಂಥದ್ದು ನಮಗೆ ಅನುಭವ ಇರಬೇಕು. ಇಂಥ ಕೆಲಸದಲ್ಲಿ ನನಗೆ ಅನುಭವ ಇದೆ, ಆ ಕೆಲಸದಿಂದ ನಾನು ಜಯಿಸ್ತೀನಿ ಎನ್ನುವಂಥದ್ದಿರಬೇಕು. ಆದರೆ ಇಲ್ಲಿ ಜಯ ಎನ್ನುವಂಥದ್ದು ನಿಮಗೆ ಸಿಗಬೇಕಂದ್ರೆ ಹಾರ್ಡ್ ವರ್ಕ್ ಮಾಡಲೇಬೇಕು. ಎಷ್ಟೊತ್ತು ಮಾಡಿದರೂ ಕೂಡ ಕಮ್ಮಿನೇ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮಾಡಿ. ಆದರೆ ಕೆಲಸದ ನೆಪದಲ್ಲಿ ಕುಟುಂಬದಲ್ಲಿ ಇರುವಂಥವರನ್ನು ಮರಿಬಾರ್ದು ಯಾವುದೇ ಕಾರಣಕ್ಕೂ. ಇಲ್ಲಿ ಪ್ರತಿಯೊಂದು ಕೂಡ ಅವಶ್ಯ, ಅವರ ಸಹಕಾರ ಕೂಡ ನಿಮಗೆ ಬೇಕು. ಅದರಿಂದ ಎಷ್ಟೇ ಕೆಲಸ ಮಾಡಿದರೂ ಕೂಡ ಅದನ್ನು ಪ್ರೀತಿಯಿಂದ ಮಾಡಿ, ವಿಶ್ವಾಸದಿಂದ ಮಾಡಿ, ಒಂದು ನಂಬಿಕೆಯಿಂದ ಮಾಡಿ. ಒಂದು ಯಾವುದೋ ಒಂದು ವ್ಯವಹಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಯಾರೋ ಮಾಡಿದ್ರು ಅಂಥೇಳಿ ನಾವು ಮಾಡೋದಕ್ಕೆ ಹೋಗ್ತೀವಿ, ಕೈ ಸುಟ್ಕೊಳ್ತೀವಿ. ಆದರೆ ಅನುಭವ ನಮಗಿರೋದಿಲ್ಲ ಅಲ್ಲಿ. ಅವರ ಅನುಭವ ಅವರದು, ನಮ್ಮ ಅನುಭವ ನಮ್ಮದು. ನಮಗೆ ಯಾವುದು ಅನುಭವ ಎನ್ನುವಂಥದ್ದು ಮಹಾ ದೊಡ್ಡ ಶಕ್ತಿ. ಆ ಶಕ್ತಿಯನ್ನು ನಾವು ಬಳಸ್ಕೋಬೇಕಾಗತ್ತೆ, ಹೆಚ್ಚು ಕೆಲಸ ಮಾಡಬೇಕಾಗತ್ತೆ, ಪರಿಶ್ರಮ ಪಡಬೇಕಾಗತ್ತೆ. ಹಾಗೆ ಒಂದಕ್ಕೊಂದು ಸಹಕಾರ ಮನೋಭಾವ, ಪ್ರಕೃತಿಯಲ್ಲಿ ಕೂಡ ಸಹಕಾರ ಮನೋಭಾವಗಳು ಕೂಡ ನಾವು ಬೆಳೆಸ್ಕೋಬೇಕಾಗುತ್ತೆ. ಅದೇ ರೀತಿ ಇಂತಹ ಹಾರ್ಡ್ ವರ್ಕ್ ಕೆಲಸ ಮಾಡುವ ಸಂದರ್ಭದಲ್ಲಿ ಯಾವಾಗಲಾದರೂ ಒಮ್ಮೆ ನಿಸರ್ಗದ ಮಡಿಲಲ್ಲಿ ಒಬ್ಬಂಟಿಯಾಗಿ ಹೋಗುವಂಥ ಆ ನಿಸರ್ಗದ ಮಡಿಲಲ್ಲಿ ನೀವು ಇರುವಂಥದ್ದು, ಆ ನಿಸರ್ಗ ಏನು ಹೇಳುತ್ತೆ ಅದನ್ನು ಕೇಳುವಂಥದ್ದು, ಅದು ನಿಮಗೆ ಹೇಳುತ್ತೆ. ಅದನ್ನು ನೀವು ಸಹಜವಾಗಿ ಅದನ್ನು ಸಹಕಾರ ಮನೋಭಾವದಿಂದ ನೋಡಬೇಕಾಗತ್ತೆ. ನಿಮ್ಮ ತೋಟ ಇರಬಹುದು, ಬೇರೆಯವರ ತೋಟದಲ್ಲಿ ಕೂಡ ನೀವು ನಡೆದಾಡುವಂಥದ್ದು, ಕಾಡಿನಲ್ಲಿ ಕಾಲ್ನಡಿಗೆಯಲ್ಲಿ ಹೋಗುವಂಥದ್ದು, ಬೆಟ್ಟಗಳನ್ನು ಹತ್ತುವಂಥದ್ದು, ಸಮುದ್ರದ ಬಳಿಯಲ್ಲಿ ಹೆಚ್ಚು ಕಾಲವನ್ನು ಕಳೆಯುವಂಥದ್ದು, ನಿರ್ಜರ ಮರುಭೂಮಿಯಲ್ಲಿ ಎತ್ತರವಾದ ಮರಗಳಿರುವಂಥ ಜಾಗದಲ್ಲಿ ಆಗಾಗ ಸುತ್ತಾಡುವಂಥದ್ದು, ಅಥವಾ ಕಲಾ ಗ್ಯಾಲರಿಗಳಿಗೆ ಭೇಟಿ ಕೊಡುವಂಥದ್ದು. ಭೇಟಿ ಕೊಟ್ಟಾಗ ಅದರ ಮೂಲ ಪ್ರತಿಯೊಬ್ಬ ಮನುಷ್ಯನ ಜೀವಿಗೂ ಲಭ್ಯವಿರುವ ವಿಸ್ಮಯ, ಅದ್ಭುತ ಮತ್ತು ಭವ್ಯತೆಯೊಂದಿಗೆ ಮರು ಸಂಪರ್ಕವನ್ನು ಸಾಧಿಸುವುದು. ಆ ಮೂಲಕ ಸೃಷ್ಟಿಕಾರಕ ಶಕ್ತಿ ಮತ್ತು ಪ್ರತಿಭೆ ನಿಮ್ಮ ಮನಸ್ಸುವಂತಿಕೆ, ಹೃದಯವಂತಿಕೆ, ಆರೋಗ್ಯವಂತಿಕೆ ಮತ್ತು ಆತ್ಮವಂತಿಕೆಯಲ್ಲಿ ಸ್ಫೂರ್ತಿ ತುಂಬುವ ಅವಕಾಶಗಳನ್ನು ಕಲ್ಪಿಸಿಕೊಡುವುದು. ಆಸಕ್ತಿದಾಯಕ, ನಿಜವಾದ, ಚಿಂತನಶೀಲ, ಸೃಜನಶೀಲ ಮತ್ತು ಸಹಾನುಭೂತಿ ನಿಮಗೆ ಸಂತೋಷ ನೀಡುವ ಜನರೊಂದಿಗೆ ಸರಳವಾಗಿ ತಯಾರಿಸಿದ ತಾಜಾ ಆಹಾರವನ್ನು ಸೇವಿಸುವುದು. ನಿಮ್ಮ ಭೂತಕಾಲಕ್ಕೆ ಗುಡ್ ಬೈ ಹೇಳುವುದು, ವರ್ತಮಾನವನ್ನು ಅಪ್ಪಿಕೊಳ್ಳುವುದು ಮತ್ತು ನೀವು ಮಗುವಾಗಿದ್ದಾಗ ನಿಮ್ಮಲ್ಲಿದ್ದ ಆ ಕಲಾತ್ಮಕ ಶಕ್ತಿ, ಮುಗ್ಧತೆ, ಉತ್ಸಾಹ ಮತ್ತು ಪ್ರೀತಿಗೆ ಮರಳಿ ಹೋಗುವುದು. ಜೀವನದ ಮಹತ್ವದ ಮ್ಯಾಜಿಕನ್ನು ಅನುಭವಿಸುವುದು ಎಂದರೆ ಇದೆ. ಈಗ ಹಾರ್ಡ್ ವರ್ಕ್ ಆಯಿತು. ಈಗ ಕೊನೆಯದಾಗಿರುವಂತಹ ಒಂದು ಘಟ್ಟಕ್ಕೆ ನಾವು ಹೋಗೋಣ. ಇಲ್ಲಿ ಪ್ರತಿಯೊಬ್ಬರು ತಪ್ಪು ಮಾಡುವಂಥದ್ದು ಇಲ್ಲೇ. ಏನು ಆ ತಪ್ಪು ಅಂತಂದರೆ, ಇಲ್ಲಿ ಗೌಪ್ಯವನ್ನು ಅಂದರೆ ಸೀಕ್ರೆಟ್ ನಿಮ್ಮಲ್ಲಿ ಇರಬೇಕಾಗುತ್ತೆ. ಆ ಸೀಕ್ರೆಟ್ ಇಲ್ಲದೇ ಇದ್ದರೆ ಏನಾಗುತ್ತೆ, ಕೆಲವೊಮ್ಮೆ ನಗೆ ಪಾಟಲಿಗೆ ಗುರಿ ಆಗುವ ಸಂದರ್ಭ ಒದಗಿ ಬರಬಹುದು. ಈಗ ನಾವು ಯಾವುದೋ ಕೆಲಸ ಮಾಡಬೇಕಾಗಿರುತ್ತೆ, ಏಕಾಏಕಿ ನಾವು ಇಂಥ ಕೆಲಸ ಮಾಡ್ತೀನಿ ಕಣಯ್ಯ, ನಾನು ಸ್ಟಾರ್ಟ್ ಮಾಡಬೇಕಂತಿದ್ದೀನಿ, ನೀವು ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ, ಕೆ ನಾಳೆ ದಿನ ನಿಮ್ಮನ್ನು ನೋಡಿ ಇಂಥದ್ದು ಮಾಡ್ತೀನಿ ಅಂದ್ರೆ ಇವನ ಕೈಲಿ ಯಾವುದು ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ನಿಮಗೆ ಮತ್ತೊಂದು ಸ್ವಲ್ಪ ಕೀಳರಿಮೆ ಮನೋಭಾವ ನಿಮ್ಮಲ್ಲಿ ಉದ್ಭವ ಆಗುತ್ತೆ. ಅದಕ್ಕೆ ನೀವು ಯಾವುದೇ ವಿಷಯದಲ್ಲಿ ಆಗಲಿ ಸೀಕ್ರೆಟ್ ಎನ್ನುವಂಥದ್ದು ಬಹಳ ಅವಶ್ಯವಾದಂಥದ್ದು. ಈ ಸೀಕ್ರೆಟ್ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಕೂಡ ಇದು ಇರಬೇಕು. ಏನೇ ಮಾಡಿ ಫಸ್ಟ್ ಮಾಡಿ ಮುಗಿಸಿ, ಆನಂತರ ನೀವು ಏನು ಅನ್ನುವಂಥದ್ದು ಸಮಾಜಕ್ಕೆ ತೋರಿಸಿ. ಅದನ್ನು ಮಾಡುವುದಕ್ಕಿಂತ ಮುಂಚಿತವಾಗಿ ನಿಮ್ಮನ್ನು ನೀವು ನಂಬಬೇಕು. ನಿಮ್ಮನ್ನೇ ಮತ್ತು ಯಾರನ್ನೂ ಅಲ್ಲ, ನೀವು ಮಾಡುವಂಥ ಕೆಲಸವನ್ನು ನಂಬುವಂಥದ್ದು. ಈ ಮೂರು ವಿಚಾರಗಳು ಅಲ್ಲದೆ ಇನ್ನು ಮೂರು ವಿಚಾರಗಳನ್ನು ನಾನು ಹೇಳ್ತೀನಿ.
ಆತುರ ಪಡಬಾರ್ದು. ಈ ಮೂರು ವಿಚಾರಗಳಲ್ಲಿ ಒಂದು ಪ್ರಯಾಣವನ್ನು ಅವಸರದಿಂದ ಮಾಡಬಾರದು, ಒಂದು ವ್ಯವಹಾರವನ್ನು ಆತುರದಿಂದ ಮಾಡಬಾರದು, ಒಂದು ಮದುವೆಯನ್ನು ಆತುರದಿಂದ ಮಾಡಬಾರದು. ಈ ಮೂರನ್ನು ಎಂದೂ ಕೂಡ ಆತುರ ಪಡಬಾರ್ದು. ಅವಸರ ಬಿದ್ದಷ್ಟು ನಿಮಗೆ ಧಕ್ಕೆ ಆಗುತ್ತೆ. ಇಲ್ಲಿ ಬಹಳ ಸೂಕ್ಷ್ಮತೆಯಿಂದ ನೀವು ಗಮನಿಸಬೇಕು. ಇಂದಿನ ವಿಷಯ ಕೂಡ ಅಷ್ಟೇ ಮಹತ್ವದ್ದು. ಒಂದು ಮಧುರವಾಗಿ ಮಾತನಾಡುವಂಥದ್ದು, ಎರಡನೆಯದು ಹೆಚ್ಚು ಹಾರ್ಡ್ ವರ್ಕ್, ಕಷ್ಟಪಟ್ಟು ಕೆಲಸ ಮಾಡುವಂಥದ್ದು. ಕಷ್ಟದ ಜೊತೆಯಲ್ಲಿ ಇಷ್ಟ ಕೂಡ ಇರಬೇಕು, ಕಷ್ಟ ಕಾಣಿಸೋದಿಲ್ಲ ಆಗ. ಮೂರನೆಯದು ಗೌಪ್ಯ. ಈ ಮೂರು ನಿಮ್ಮಲ್ಲಿ ಇದ್ದಾಗ ನೀವು ಎಂಥ ಕೆಲಸ ಬೇಕಾದರೂ ಮಾಡಿ ಯಶಸ್ಸನ್ನು ಗಳಿಸಬಹುದು. ಈ ಕೆಲಸ ಆ ಕೆಲಸ ಅಂತ ಕೀಳರಿಮೆ ಬೇಡ. ಕೀಳರಿಮೆಯನ್ನು ಹೊರದೂಡಿ ಅವುಗಳನ್ನು ಒದ್ದು ಹೊರಹಾಕಿ ಇಂದಿನಿಂದ. ಹಾಗೆ ನಾ ಹೇಳಿರುವಂಥ ಕೆಲವೊಂದು ಮುದ್ರೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಮತ್ತಷ್ಟು ಉನ್ನತವಾದ ಶಕ್ತಿ ನಿಮಗೆ ಸಿಗುತ್ತೆ. ಆಗ ನಿಮಗೆ ವಿಜಯದ ಬಾವುಟ ನಿಮ್ಮದೇ. ಯಾವುದೂ ಕೂಡ ಹಾಗೆ ಸುಮ್ಮನೆ ಬರುವುದಿಲ್ಲ. ಕೆಲಸ ಮಾಡಲೇಬೇಕು, ಕರ್ಮಕ್ಕನುಗುಣವಾಗಿ ನಾವು ಮಾಡಲೇಬೇಕಾಗುತ್ತೆ. ಸುಮ್ಮನೆ ಕೂತ್ಕೊಂಡ್ರೆ ಯಾರೂ ಕೂಡ ಬರುವುದಿಲ್ಲ, ಯಾವುದು ಕೂಡ ನಿಮ್ಮ ಹತ್ರ ಬರುವುದಿಲ್ಲ. ನೀವು ಸೇವಿಸುವಂಥ ಆಹಾರ ಕೂಡ ಈಗ ತಿಂದಾಗ ಜಗದಾಗ ಮಾತ್ರ ಒಳಗಡೆ ಪಚನ ಆಗಬೇಕಂದ್ರೂ ಕೂಡ ಅಷ್ಟು ಶಕ್ತಿ ಬೇಕು. ಹಾಗಿದ್ದಾಗ ಯಾವುದೋ ಒಂದು ರೂಪದಲ್ಲಿ ಕಾರ್ಯರೂಪ ಮಾಡಬೇಕು. ನೀವು ವಿಜಯದ ಬಾವುಟ ನೀವು ಆರಿಸಲೇಬೇಕು. ಮತ್ತು ಅಲ್ಲಿ ನೋಡಿದ್ರೆ ಹಾಗೆ ಬರುತ್ತೆ, ಇಲ್ಲಿ ಶಾಸ್ತ್ರ ನೋಡಿದ್ರೆ ಹಾಗೆ ಬರುತ್ತೆ, ಅದು ಮಾಡಿದ್ರೆ ಬರುತ್ತೆ, ಇದು ಮಾಡಿದ್ರೆ ಬರುತ್ತೆ, ಸುಮ್ಮನೆ ಅಂತೂ ಯಾವುದು ಬರೋದಿಲ್ಲ. ನಿಮ್ಮ ಕೆಲಸದ ಜವಾಬ್ದಾರಿ ನೀವೇ ತಗೋಬೇಕು. ಬೇರೆ ಯಾರೋ ಮಾಡ್ತಾರೆ ಅಂತೇಳಿ ಅವ್ರ ಮೇಲೆ ಬಿಡುವಂಥದ್ದು ಅಲ್ಲ. ನಿಮ್ಮ ಕೆಲಸ ನಿಮ್ಮದು, ನಿಮ್ಮ ವಿಜಯ ನಿಮ್ಮದು, ನಿಮ್ಮ ಯಶಸ್ಸು ನಿಮ್ಮದೇ, ಎಲ್ಲವೂ ಕೂಡ ನಿಮ್ಮದೇ. ಯಶಸ್ಸು ಎನ್ನುವಂಥದ್ದು ಪ್ರತಿ ಒಬ್ಬರ, ಪ್ರತಿ ಜೀವಿಯ ಹಕ್ಕು. ಅದನ್ನು ನಾವು ತಗೊಳ್ಳೇಬೇಕು. ಅದನ್ನು ತಗೊಂಡು ನಾವು ಸಮಾಜಕ್ಕೆ ಯಾವುದೋ ಒಂದು ರೂಪದಲ್ಲಿ ನಾವು ಕೊಡೋಣ. ಅದು ನಿಮ್ಮದೇ ವಿಜಯ ಬಾವುಟ. ಇಂದಿನಿಂದ ಆ ವಿಜಯದ ಬಾವುಟ ನಿಮ್ಮದೇ, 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 ನೀವೇ ಆರಿಸಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.